ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮನೆ ವಾಷಿಂಗ್ ಮಿಷಿನ್ ಕೆಟ್ಟೋಗ್ಬಿಟ್ಟಿತ್ತು. ಇಲಿ ಎಲ್ಲ ಕಡ್ದು ಒಂದು ಇಪ್ಪತ್ತೈದು ಇದನ್ನೆಲ್ಲ ವೈಯರ್ನೆಲ್ಲ ಕಡ್ದಾಕಿತ್ತು. ನಮ್ಮ ಮನೆಯವ್ರು ರೆಡಿ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಕಂಬ
ಅದನ್ನು ಹದಿನೈದು ಸಾವಿರ ಹೇಳಿದರು ಅಮೌಂಟಿಗೆ, ಈಗ ಅವರೇ ರೆಡಿ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಆಫ್ ಮಾಡಿದ್ದೀರಾ? ಈಗ ಆಫ್ ಮಾಡ್ದ ಹತ್ತಿದಂದೈತೆ, ಈಗ ಆಫ್ ಆಯ್ತು.
ಇವಾಗ ಸರಿ ಹೋಯ್ತಾ ರೀ?
ಹ್ಞೂ
ರೀ ಸರಿ ಹೋಯ್ತಾ?
ಹ್ಞೂ, ಸರಿಯಾಗಿದೆ ಸರಿಯಾಗಿದೆ, ಚೆಕ್ ಮಾಡೋಣ.
ಚೆಕ್ ಮಾಡಿ ಮಾಡಿ. ಅಯ್ಯೋ, ತುಂಬ ಖುಷಿಯಾಗೋಯ್ತು ಕಣ್ರಿ, thanks. ನನಗೆ ಬಟ್ಟೆ ಒಗೆಯೋಕ್ಕಿಲ್ದಲೇ ಬೇಡ ಎರಡು ದಿವಸದಿಂದ ಇದನ್ನು ರಿಪೇರಿ ಮಾಡ್ತೀರಾ ಅಂದರೆ ಏನು ಹೇಳೋಣ ಹೇಳಿ ನೀವು. ಏನ್ರಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು Washing machine repair?
Super super.
ನನ್ನ ಗಂಡ ವಾಷಿಂಗ್ ಮಿಷಿನ್ ರಿಪೇರಿನೂ ಆಗೋದ್ರು ನೋಡಿ ಫ್ರೆಂಡ್ಸ್. ರೆಡಿ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಎಲ್ಲನೂ. ಅದು ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದರು. ಆದರೆ ಆ ಕೆಲಸ ಆಯಿತು, ಅದು ರಿಪೇರಿ ಎಲ್ಲ ಆಗಿ ಸರಿ ಹೋಯಿತು. ಹದಿನೈದು ಸಾವಿರ ನಮ್ಮ ಮನೆಯವ್ರು ದುಡ್ಡು ಉಳಿಸ್ಬಿಟ್ರು. ಮತ್ತು ವಾಷಿಂಗ್ ಮಿಷಿನ್ ಇಲ್ಲದೋದ್ರೆ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅನ್ನೋದು ನನಗೆ ಎರಡು ದಿನದಲ್ಲಿ ಅನುಭವ ಆಗೋಗ್ಬಿಡ್ತು ಫ್ರೆಂಡ್ಸ್. ನೋಡಿ, ಈ ಥರ ನಮ್ಮ ಮನೆಯವ್ರು ಇದೊಂದು ಟ್ರೈ ಮಾಡಿ ನೋಡಿದರು. ಈ ಥರ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಫ್ರೆಂಡ್. ನೋಡಿ, ನನಗೊಂಥರ ಸಮಾಧಾನನೇ ಆಗ್ಬಿಡ್ತು ನನಗೆ. ರಿಪೇರಿ ಮಾಡಿದ ತಕ್ಷಣವೇ ನಾನು ಬಟ್ಟೆ ಹಾಕ್ದೆ ಎರಡು ಟ್ರಿಪ್ಪು, ಚೆನ್ನಾಗಿ ವಾಶ್ ಆಯಿತು. ನಾನು ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಗ್ಯಾರಂಟಿ ಇದೆ ನನ್ನ ಮೇಲೆ, ಗ್ಯಾರಂಟಿ ಇಲ್ವಾ ಅಂತ ಹೇಳ್ತಿದ್ರು. ಅದು ನನಗೆ ಅನುಮಾನ ಆಗಿತ್ತು ವಾಷಿಂಗ್ ಮಿಷಿನ್ ಅಲ್ವಾ ಅಂತ. ಆದರೆ ರಿಪೇರಿ ಮಾಡಿದರು, ತುಂಬ ಸರಿ ಹೋಯಿತು.
ಲೈಟ್ ಕಾಣ್ತಿಲ್ವಲ್ಲ,
ನಮ್ಮ ಮನೆಯವ್ರಿಗೇನೆ ನಾನು thanks ಹೇಳಬೇಕು, ಹದಿನೈದು ಸಾವಿರ ದುಡ್ಡು ಉಳಿಸಿದ್ದಾರೆ ಅಂತ.
ಲೈಟ್ ಕಾಣಂಗೆ ಬೆರಳು.
ಅಶ ನಾನು ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಇಲಿಗಳೆಲ್ಲ ಕಡಿದ್ಬಿಟ್ಟು ಹದಿನೈದು ಸಾವಿರ ಹೇಳ್ಬಿಟ್ಟಿದ್ರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ರೆಡಿ ಮಾಡಿದರು ನಮ್ಮ ಮನೆಯವರು. ನೋಡಿ, ಚೆನ್ನಾಗಿ ವರ್ಕ್ ಆಗ್ತಿದೆ, ವಾಶ್ ಚೆನ್ನಾಗಿ ಆಗ್ತಿದೆ friends. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ.